ನಮಸ್ಕಾರ ಸ್ನೇಹಿತರೆ, ಬದುಕುವ ದಾರಿ ಕಥಾ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಪ್ರಾಣಿಗಳ ಜೀವನ ಯಾತ್ರೆಯು ಅವುಗಳ ಜನ್ಮದಿಂದ ಪ್ರಾರಂಭವಾಗುತ್ತದೆ. ಅವುಗಳ ಗುರಿಯು ನಿರ್ಧರಿತವಾಗಿರುತ್ತದೆ. ಈ ಪವಿತ್ರ ಪುಸ್ತಕದಲ್ಲಿ ಮಾನವನ ಜೀವನದ ಯಾತ್ರೆಯ ಮಾರ್ಗವನ್ನು ವಿವರವಾಗಿ ಹೇಳಲಾಗಿದೆ. ಮೋಕ್ಷ ಪ್ರಾಪ್ತಿಯೇ ಜೀವನದ ಗುರಿಯಾಗಿದೆ. ಅವರ ದಾರಿಯಲ್ಲಿ ಪಾಪ ಮತ್ತು ಪುಣ್ಯಕರ್ಮಗಳ ಗುಂಡಿ ಹಾಗೂ ಮುಳ್ಳುಗಳೂ ಇವೆ. ನಿಮಗೆ ಆಶ್ಚರ್ಯವಾಗುವುದು ಏನೆಂದರೆ ಪಾಪಕರ್ಮಗಳಂತೂ ಕಷ್ಟ ಕೊಡುವವು, ಪುಣ್ಯಕರ್ಮಗಳಂತೂ ಸುಖ ಕೊಡುವವು. ಇವುಗಳನ್ನು ಗುಂಡಿ ಎನ್ನುವುದು ಒಳ್ಳೆಯದಲ್ಲ. ಅದರ ಸಂಕ್ಷಿಪ್ತ ವಿವರ ಆಗುತ್ತದೆ. ಪಾಪರೂಪಿ ಗುಂಡಿ ಮತ್ತು ಮುಳ್ಳುಗಳು. ಮನುಷ್ಯನ ಜೀವನವು ಪರಮಾತ್ಮನ ಶಾಸ್ತ್ರಾನುಸಾರದಂತೆ ಸಾಧನೆಯನ್ನು ಮಾಡಿ ಮೋಕ್ಷವನ್ನು ಪಡೆಯಲು ಸಿಕ್ಕಿದೆ. ಪಾಪಕರ್ಮದ ಕಷ್ಟವು ಭಕ್ತಿ ಮಾರ್ಗಕ್ಕೆ ಅಡೆತಡೆಯಾಗುತ್ತದೆ. ಉದಾಹರಣೆಗೆ ಪಾಪಕರ್ಮದಿಂದ ಶರೀರಕ್ಕೆ ರೋಗ ಅಂಟಿಕೊಳ್ಳುವುದು, ಪಶು ವೃತ್ತಿಯಲ್ಲೂ ಹಾಗೂ ರೈತ ವೃತ್ತಿಯಲ್ಲಿ ನಷ್ಟ ಉಂಟಾಗುವುದು, ಸಾಲದ ಹೊರೆ ಹೆಚ್ಚಾಗುತ್ತದೆ. ಸಾಲದಿಂದ ಬಾಧಿತನಾದ ವ್ಯಕ್ತಿಯು ಹಗಲಿರುಳು ಚಿಂತೆಗೊಳಗಾಗುತ್ತಾನೆ. ಅವನು ಭಕ್ತಿ ಮಾಡಲಾರನು. ಪೂರ್ಣ ಸದ್ಗುರುವಿನಿಂದ ದೀಕ್ಷೆ ಪಡೆದ ನಂತರ ಪರಮೇಶ್ವರನು ಆ ಭಕ್ತನನ್ನು ಮೇಲೆ ಹೇಳಿದಂಥ ಸಕಲ ಕಷ್ಟಗಳಿಂದ ಮುಕ್ತಗೊಳಿಸುತ್ತಾನೆ. ಆಗ ಭಕ್ತನು ಅಧಿಕ ಶ್ರದ್ಧೆಯಿಂದ ಭಕ್ತಿಯಲ್ಲಿ ತೊಡಗಲು ಸಾಧ್ಯವಾಗುತ್ತದೆ. ಆಗ ಪರಮಾತ್ಮನ ಮೇಲೆ ವಿಶ್ವಾಸವು ಹೆಚ್ಚುವುದು. ಅವನು ಹೆಚ್ಚು ಸದೃಢನಾಗುತ್ತಾನೆ. ಆದರೆ ಭಕ್ತನು ಪರಮಾತ್ಮನಿಗೆ ಸಮರ್ಪಿತನಾಗಬೇಕು. ಹೇಗೆ ಪತಿವ್ರತ ಸ್ತ್ರೀಯು ತನ್ನ ಪತಿಯ ವಿನಃ ಕಾಮಪೂರ್ತಿಗಾಗಿ ಅನ್ಯ ಪುರುಷನನ್ನು ಅವನು ಎಷ್ಟೇ ಸುಂದರನಾಗಿದ್ದರೂ ಕನಸಿನಲ್ಲೂ ಇಚ್ಛಿಸುವುದಿಲ್ಲವೋ ಹಾಗೆಯೇ ಭಕ್ತನು ಪರಮಾತ್ಮನಲ್ಲಿ ಲೀನವಾಗಬೇಕು. ಅವಳ ಪತಿಯು ತನ್ನ ಪತ್ನಿಗಾಗಿ ಆದಷ್ಟು ಪ್ರಯತ್ನಿಸಿ ಎಲ್ಲ ಸುಖ ಸವಲತ್ತುಗಳನ್ನು ನೀಡುತ್ತಾನೆ, ವಿಶೇಷವಾಗಿ ಪ್ರೀತಿಸುತ್ತಾನೆ. ಇದೇ ರೀತಿ ದೀಕ್ಷೆ ತೆಗೆದುಕೊಂಡ ನಂತರ ಆತ್ಮದ ಸಂಯೋಗ ಪರಮಾತ್ಮನ ಜೊತೆಗೆ ಆಗುತ್ತದೆ. ಗುರುಗಳು ಪರಮಾತ್ಮನ ಜೊತೆ ಆತ್ಮದ ವಿವಾಹವನ್ನು ಮಾಡಿಸುತ್ತಾರೆ. ಒಂದು ವೇಳೆ ಮಾನವ ಶರೀರವನ್ನು ಧರಿಸಿರುವ ಆತ್ಮವು ತನ್ನ ಪತಿ ಪರಮೇಶ್ವರನಲ್ಲಿ ಪತಿವ್ರತೆಯಂತೆ ಸಮರ್ಪಿತಳಾಗಿ ಇದ್ದರೆ, ಅಂದರೆ ಪೂರ್ಣ ಪರಮಾತ್ಮನ ಹೊರತು ಅನ್ಯ ಬೇರೆ ದೇವಿ ದೇವತೆಗಳಿಂದ ಇಚ್ಛೆ ಪೂರ್ತಿಗಾಗಿ ಬಯಸದಿದ್ದರೆ, ಆಗ ಆ ಆತ್ಮದ ಪತಿ ಪರಮೇಶ್ವರನು ಅದರ ಜೀವನದಲ್ಲಿ ಬಂದೊದಗುವ ಎಲ್ಲ ಕಷ್ಟಗಳನ್ನು, ಪಾಪಕರ್ಮಗಳ ಮುಳ್ಳನ್ನು ನಾಶ ಮಾಡುತ್ತಾನೆ. ಆಗ ಆ ಆತ್ಮದ ಬದುಕುವ ದಾರಿಯು ಕಷ್ಟಗಳಿಲ್ಲದೆ ಸುಗಮವಾಗಿ ಸಾಗುತ್ತದೆ. ಆ ಆತ್ಮಕ್ಕೆ ಗುರಿಯು ಸುಲಭವಾಗಿ ಸಿಗುತ್ತದೆ. ಆ ಆತ್ಮಕ್ಕೆ ಪರಮಾತ್ಮನು ಏನನ್ನೂ ಮಾಡುತ್ತಾನೆ. ಅದನ್ನು ಪರಮೇಶ್ವರ ಕಬೀರರಿಂದ ಪ್ರಾಪ್ತವಾದ ಜ್ಞಾನವನ್ನು ಸಂತ ಗರೀಬದಾಸರು ಈ ರೀತಿ ಹೇಳಿದ್ದಾರೆ. ಭಕ್ತಿಯ ದಾರಿಯಲ್ಲಿ ಮುಳ್ಳುಗಳಂತಿರುವ ಪಾಪಗಳು ಭಕ್ತಿ ಮಾಡುವುದರಿಂದ ನಾಶವಾಗಿ ಹೋಗುತ್ತವೆ.
ಆದ್ದರಿಂದ ಪೂರ್ಣ ಗುರುವಿನಿಂದ ದೀಕ್ಷೆ ಪಡೆದು ಪ್ರತಿಯೊಬ್ಬ ಸ್ತ್ರೀ ಪುರುಷರು, ಬಾಲಕರು ಹಾಗೂ ಯುವಕರು, ವೃದ್ಧರು ಎಲ್ಲರೂ ಭಕ್ತಿ ಅವಶ್ಯವಾಗಿ ಮಾಡಬೇಕು. ಪುಣ್ಯವೂ ಸಹ ಭಕ್ತಿಯ ಮಾರ್ಗದಲ್ಲಿ ಅಡ್ಡವಾಗುತ್ತದೆ. ಪೂರ್ವ ಜನ್ಮದ ಪುಣ್ಯದಿಂದ ಮನೆಯಲ್ಲಿ ಧನ ಇರುತ್ತದೆ, ಸಕಲ ಸೌಲಭ್ಯಗಳೂ ಲಭ್ಯವಾಗುತ್ತವೆ. ಆದರೆ ರಾಜನ ಪದವಿ ಸಿಕ್ಕರೆ ಅದೇ ಭಕ್ತಿಗೆ ಅಡ್ಡವಾಗುತ್ತದೆ. ಆ ಸುಖವು ಅವನನ್ನು ಪರಮಾತ್ಮನಿಂದ ಮೈಲಿಗಟ್ಟಲೆ ದೂರ ಮಾಡುತ್ತದೆ. ಅಂತಹ ಸುಖವು ಬದುಕುವ ದಾರಿಯಲ್ಲಿ ಪರಮಾತ್ಮನನ್ನು ಪಡೆಯುವ ಗುರಿಯಿಂದ ದೂರ ಮಾಡುತ್ತದೆ. ಒಬ್ಬ ರಾಜನಿಗೆ ಮತ್ತು ಒಬ್ಬ ಧನಿಕನಿಗೆ ಪರಮಾತ್ಮನ ಕಥೆಯನ್ನು ಹೇಳುವ ಪ್ರಯತ್ನ ಅವನಿಗೆ ನಿಜವಾಗಲೂ ಅದು ರುಚಿಸುವುದಿಲ್ಲ. ಇನ್ನೊಂದೆಡೆ ಪಾಪಕರ್ಮಗಳ ಕಷ್ಟಗಳನ್ನು ಅನುಭವಿಸುತ್ತಿರುವ ವ್ಯಕ್ತಿಗೆ ಪರಮಾತ್ಮನು ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತಾನೆ. ಪರಮಾತ್ಮನ ಧ್ಯಾನ ಮಾಡು ಎಂದು ಹೇಳಿದಾಗ, ನೋಡು, ನಮ್ಮ ಹಳ್ಳಿಯ ಒಬ್ಬ ವ್ಯಕ್ತಿ ಆ ಸಂತನಿಂದ ದೀಕ್ಷೆ ಪಡೆದು ಸುಖಿಯಾದನು. ಈ ಮೊದಲು ಅವನು ನಿನ್ನಂತೆ ಕಷ್ಟದಲ್ಲಿದ್ದವನು ಎಂದು ಹೇಳಿದಾಗ ಆ ವ್ಯಕ್ತಿ ಭಕ್ತಿ ಮಾಡಲು ಪ್ರಾರಂಭಿಸುತ್ತಾನೆ. ಅವನಿಗೆ ಆ ದುಃಖವೇ ವರವಾಗಿ ಪರಿಣಮಿಸುತ್ತದೆ. ಆ ಧನಿಕ ವ್ಯಕ್ತಿಯು ತನ್ನ ಪುಣ್ಯವನ್ನು ಉಂಡು ತಿಂದು ಖರ್ಚು ಮಾಡಿ ಖಾಲಿ ಮಾಡಿಕೊಂಡು ಪಾಪದ ಮೂಟೆ ಹೊತ್ತುಕೊಂಡು ಸಾವಿನ ನಂತರ ಪರಮಾತ್ಮನ ಆಸ್ಥಾನದಲ್ಲಿ ಜೋಲು ಮೂರೆ ಹಾಕಿಕೊಂಡು ಭಯಭೀತನಾಗಿ ನಿಲ್ಲುವನು. ನಾಯಿ, ಕತ್ತೆ, ಹಂದಿಯ ಜನ್ಮವೂ ಪಡೆಯುವನು. ಇದಕ್ಕೆ ವಿರುದ್ಧವಾಗಿ ದುಃಖದಿಂದಿರುವ ಬಡವನಾದ ವ್ಯಕ್ತಿಯು ಪರಮಾತ್ಮನ ಭಕ್ತಿ ಮಾಡುತ್ತಾ ದಾನ ಧರ್ಮ ಮಾಡಿ ಸುಖವಾದ ಜೀವನ ಹೊಂದುತ್ತಾನೆ. ಪಾಪಕರ್ಮಗಳಿಂದ ದೂರವಾಗಿ ಪುಣ್ಯದ ಮೂಟೆ ಹೊತ್ತು ಭಕ್ತಿ ಎನ್ನುವ ಧನದಿಂದ ಧನಿಕನಾಗಿ ಪರಮಾತ್ಮನ ಆಸ್ಥಾನದಲ್ಲಿ ನಿರ್ಭಯವಾಗಿ ನಿಲ್ಲುತ್ತಾನೆ. ಪರಮಾತ್ಮನು ಅವನನ್ನು ತನ್ನ ಹತ್ತಿರಕ್ಕೆ ಬರಮಾಡಿಕೊಳ್ಳುತ್ತಾನೆ. ಆ ಭಕ್ತನಿಗೆ ಮೋಕ್ಷವನ್ನು ಕರುಣಿಸಿ ಎಂದೆಂದಿಗೂ ಸುಖವನ್ನೇ ನೀಡುತ್ತಾನೆ. ಹಾಗೊಂದು ವೇಳೆ ಧನಿಕ ರಾಜ್ಯ ಪದವಿ ಪಡೆದ ಸುಖಿ ವ್ಯಕ್ತಿಯೂ ಸಹ ಭಕ್ತಿ ಮಾಡತೊಡಗಿದರೆ ಅವನ ಕಾರ್ಯವಂತೂ ಸಿದ್ಧಪಡಿಸಿದ್ದಿದೆ ಹಾಗೂ ಮೋಕ್ಷಕ್ಕೆ ಯಾವುದೇ ಅಡಚಣೆಯೂ ಆಗುವುದಿಲ್ಲ.